재미있वän experiences ma filtrate ಏನು ಹೇಳುತ್ತೆನೋ ಸರ್ ಸ್ಟ್ರೈಟ್ ಆಗಿ ನೀವು ಕದ ಹ ಹ ಹ ಯೋ એમ अड्ಕೊಂಡೇ એમ ಮಾಡ್ತಾರ ಸರ್ ಇದು ವಿಶೇಷತೆಗೆ ಬಂದ ವಿಶೇಷ ಕಾರ್ಯಕ್ರಮ ಎಲ್ಲ ಗೊತ್ತಿದೆಯಲ್ಲ ಸರ್ ಮುಂದೆ ಇಕಡೆ ಆನಂದ್ ರೆಡ್ಡಿ ಅವರು ಜಿಲ್ಲಾ ಪರಿಷತ್ ಅಧ್ಯಕ್ಷರಾದಾಗ ಇಲ್ಲಿವರೆಗೂ ಕೂಡ ಅದಕ್ಕೆ ಮೊದಲಿಂದ ಕೂಡ ವಿಶ್ವಾಸದಲ್ಲಿದ್ದಾರೆ ಅವರ ಕುಟುಂಬದಲ್ಲಿ ಒಂದು ಕಾರ್ಯ ಒಂದು ಮುಂದೆ ಅವ್ರು ಮಾಡಿದ್ದಾರೆ ತುಂಬ ಸಂತೋಷ ಆದ್ದರಿಂದ ಅವರಿಗೆ ಯಾರು ಭಾಗ್ಯವನ್ನು ಕೊಡಲಿ ಆ ಕುಟುಂಬ ಒಳ್ಳೆಯದಾಗಲಿ ಒಳ್ಳೆ ಕೆಲಸ ಮಾಡ್ತಾರೆ ದಾನ ಧರ್ಮ ಮಾಡ್ತಾರೆ ಸರ್ವಿಸ್ ಮಾಡ್ತಾರೆ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಕೋರಕ್ಕೆ ಬಂದಿದ್ದರು ಅವರು ಕಾಂಗ್ರೆಸ್ ಬಿಟ್ಟು ಬ್ರಿಟಿಎಸ್ ಪಕ್ಷಕ್ಕೆ ಇದು ರಾಜಕೀಯಕ್ಕೂ ಮನೆ ಕಾರ್ಯಕ್ರಮಕ್ಕೂ ಡಿಫರೆನ್ಸ್ ಇರ್ತದೆ ಅದಕ್ಕೆ ಪಾರ್ಟಿ ಇದೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಏನು ಅವ್ರಿಗೆ ಬಿಟ್ಟಿದ್ದು ಅವ್ರು ಸ್ವಾಗತ ಮಾಡ್ತೀವಿ ಮತ್ತು ರಾಜ್ಯದಲ್ಲಿ ಸಚಿವ ಸಂಪುಟ ಪುನರಚನೆ ಚರ್ಚೆ ಆಗ್ತೀವಿ ಡಿಸೆಂಬರಲ್ಲಿ ಪುನರ್ರಚನೆ ಆಗ್ಬೋದು ಅಂತ ಹೈಕಮಾಂಡ್ ತೀರ್ಮಾನಕ್ಕೆಲ್ಲ ನಾವು ಎಲ್ಲ ಉತ್ತರ ಇಡೋದು ಅದೆಲ್ಲ ನೀವು ಅದನ್ನೇ ದೊಡ್ಡದು ಮಾಡಿ ಅದಿನ್ನೊಂಥರ ಆಗುತ್ತೆ ಅದು ಏನೂ ಇಲ್ಲ ಹೈಕಮಾಂಡು ಯಾವ ಕಾಲಕ್ಕೆ ಏನು ಮಾಡಿದೆ ಅದಕ್ಕೆ ನಾವು ಬದ್ಧವಾಗಿರ್ತೇವೆ ಅಷ್ಟೇ ಹೈಕಮಾಂಡ್ ಅಂತಿರಲ್ಲ ಸರ್ ಅದೇ ಹೈಕಮಾಂಡ್ ಬಿಟ್ಟು ನಾವು ಯಾರು ಏನು ಮಾಡಿದ್ರೆ ಯಾರೇನಿಂದ ಹೇಳಿದರೆ ಅದಕ್ಕೆ ನಾನು ಸರ್ ಸರಿ ಹಿಂದೆ ಸರ್ ವರ್ಷ ನಾನು ರಾಜೀನಾಮೆ ಕೊಡ್ತೀನಿ ಹಿಂದೆ ಮಾತ್ರ ಜಮೀರ್ ಕೂಡ ಹೇಳಿದ ನಾನು ರಾಜೀನಾಮೆ ಕೊಡ್ತೀನಿ ಅವಕಾಶ ಕೊಡೋಣ ಅಂತ ನಾನೀಗೇನು ಹೇಳೋದಿಲ್ಲ ಅಲ್ಲ ಸರ್ ಹಿಂದೆ ನೀವು ವರ್ಷ ಅವಕಾಶ ಕೊಡೋಣ ಅಷ್ಟೇ ಮತ್ತು ಸಿ ಎಂ ಬದಲಾವಣೆ ಕೂಡ ಚರ್ಚೆ ಆಗ್ತದೆ ಡಿಸೆಂಬರಲ್ಲಿ ಕ್ರಾಂತಿ ಆಗುತ್ತೆ ಅಂತ ಕ್ರಾಂತಿ ಯಾವುದೇ ಇಲ್ಲ ಸಿ ಎಂ ಬದಲಾವಣೆ ಅವರೇ ಕೂಡ ರಾಜ್ಯದಲ್ಲಿ ಅತಿ ಹೆಚ್ಚು ಚರ್ಚೆ ಆಗ್ತಾ ಇರ್ಬೋದು ಆರ್ ಎಸ್ ಎಸ್ ಬೆಳವಣಿಗೆ ಸರ್ ರಾಜ್ಯ ಸರ್ಕಾರ ಇದನ್ನು ಮೈಮೇಲ್ ಹಾಕ್ಕೊಂಡಿದೆ ಅಂತ ಈಗ ಆರೋಪಗಳು ಕೇಳ್ಕೊಳ್ತಾರೆ ಏನಿಲ್ಲ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಈವನ್ ಕಾಂಗ್ರೆಸ್ ಕೂಡ ಸರ್ಕಾರಿ ಜಾಗದಲ್ಲಿ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಸರ್ಕಾರಿ ಪರ್ಮಿಷನ್ ತಗೊಂಡು ಮಾಡಿ ಅದೆಲ್ಲರಿಗೂ ಇರ್ತದೆ ಎಲ್ರಿಗೂ ಅವಕಾಶ ಬಟ್ ಬಿಜೆಪಿ ಅದರ ವಿರುದ್ಧವಾಗಿ ರಾಜ್ಯದಂತ ಹೋರಾಟ ಮಾಡ್ತೀವಿ ಅಂತ ನಾಳೆ ಅಲ್ಲ ಅವ್ರಿಗೇನು ಪರ್ಮಿಷನ್ ತಗೊಂಡು ಅವ್ರು ಮಾಡ್ಬೋದಲ್ಲ ಅವ್ರನ್ನೇನು ಬ್ಯಾನ್ ಮಾಡಿದ್ವಲ್ಲ ಏನು ಇಲ್ವಲ್ಲ ಪರ್ಮಿಷನ್ ತಗೊಂಡು ಕಾಂಗ್ರೆಸ್ ಪಕ್ಷ ಆಗಲಿ ಬಿ ಜೆ ಪಿ ಆಗಲಿ ಯಾವುದೇ ಸದಸ್ಯ ವ್ಯಕ್ತಿಗಳಾಗಲಿ ಎಲ್ಲರೂ ಕೂಡ ಸರ್ಕಾರ ಅನುಮತಿ ತಗೊಂಡು ಮಾಡ ತಿರು ಮಾಡ್ಬೇಕು ಚಿತ್ತಾಪುರದಲ್ಲಿರುವು ಮಾಡಿದಾಗ ಅಂತೆಲ್ಲ ಪ್ರತಿಭಟನೆ ಮಾಡ್ತಾ ರಾಜ್ಯ ಸರ್ಕಾರ ಅಭಿವೃದ್ಧಿಗೆ ಒಂದು ಗಮನ ಕೊಡ್ತಾರೆ ಇದೆಲ್ಲ ಡೈವರ್ಟ್ ಮಾಡೋದಕ್ಕೆ ಈ ವಿಚಾರಗಳ ಮುಂದೆ ಅಂತ ಇವತ್ತು ನಿಖಿಲ್ ಕುಮಾರ್ ಸ್ವಾಮಿ ಕೂಡ ಹೇಳಿದ್ದಾರೆ ಅಭಿವೃದ್ಧಿ ಆಗ್ತಾ ಇದೆ ಜಿತ್ತೀಚ ಮುಖ್ಯಮಂತ್ರಿಗಳು ಪ್ರತಿ ಅಸೆಂಬ್ಲಿಗೆ ಕೂಡ ವಿಶೇಷವಾಗಿ ಐವತ್ತು ಮಾಮೂಲಿ ಕೊಡೋದು ಅಂದರೆ ಅಭಿವೃದ್ಧಿಗೆ ಹಣವನ್ನು ಕೊಟ್ಟಿದ್ದಾರೆ ಅದೇ ರಸ್ತೆ ಕಾವು ಬಾರಿ ಕುಡಿಯೋ ನೀರು ಇವೆಲ್ಲಕ್ಕೂ ಕೂಡ ಅಭಿವೃದ್ಧಿಗೆ ಹಣದ ಕೊರತೆ ಇಲ್ಲ ಮುಂಚಿವರು ಹೈಕೋರ್ಟ್ ರಿಟರ್ಚಿನ್ ಹಾಕಿದ್ದಾರೆ ನಮಗೆ ದುಡ್ಡು ಕೊಟ್ಟಿಲ್ಲ ಇವತ್ತು ಹತ್ತು ಕೋಟಿ ರೂಪಾಯಿ ಕೊಟ್ಟಿಲ್ಲ ಅದು ಕೊಟ್ಟಿಲ್ಲ ಅಂತ ಹೇಳಿ ಅವರಿಗೂ ಕೂಡ ಇಪ್ಪತ್ತೈದು ಕೋಟಿ ಕೊಡ್ತೀನಿ ಇನ್ನೂ ಕೊಟ್ಟಿಲ್ಲ ಅಂತ ಹೇಳಿ ಎಲ್ಲ ಅವರು ಎಸ್ಟಿಮೇಟ್ ಕೊಡೋದನ್ನು ಕೊಡ್ತಾರೆ ದುಡ್ಡು ತೊಂದರೆ ಇಲ್ಲ ಸರ್ ಮತ್ತೆ ರಾಜ್ಯದಲ್ಲಿ ಆಹಾರ ಇಲಾಖೆಯಿಂದ ಏನು ಪರಿಷ್ಕರಣೆ ಕೂಡ ಈಗ ಡಿಲೀಟ್ ಆಗಿರೋದು ಕೆಲವೊಂದು ಅದಕ್ಕೆ ಅದು ಸಂಬಂಧನೇ ಇಲ್ಲ ಅದಕ್ಕೆ ಮೊದಲೇ ಹೇಳಿದ್ದೀನಿ ನಾನು ನಾವು ಅನರ್ಹ ಕಾರಣಗಳು ಎ ಪಿ ಎಲ್ಗೆ ಹೋಗುವಂಥ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಬಿ ಪಿ ಎಲ್ ಕಾರ್ಡ್ ಕಡೆ ಹೋದ್ರೆ ತಕ್ಷಣ ಅವ್ರ ತಾಲೂಕು ಆಫೀಸ್ಗೆ ಅರ್ಜಿ ಹಾಕಿರಬೇಕು ತಹಸೀಲ್ದಾರ ಅದ ತಕ್ಷಣ ನಾವು ಅವ್ರಿಗೆ ವ್ಯವಸ್ಥೆ ಮಾಡ್ತೀವಿ ಆ ಯಾವುದೇ ಇಲ್ಲ ಮಾಡೋವಂಥ ಕಾಲದಲ್ಲಿ ಬದಲಾವಣೆ ಮಾಡೋ ಅಕಸ್ಮಾತ್ ಬಿ ಪಿ ಎಲ್ ಅವರು ಎ ಪಿ ಎಲ್ಗೆ ಹೋಗಿದರೆ ಅವರು ನಾವು ಬಿ ಪಿ ಎಲ್ ಇದ್ದೀವಿ ಅಂತೇಳಿ ಹೇಳಿ ಅರ್ಜಿ ಕೊಟ್ಟರೆ ತಕ್ಷಣ ಅವ್ರಿಗೆ ಮತ್ತೆ ಹುಡುಗಿ ಕೊಡ್ತೀವಿ ಈಗ ನಮ್ಮ ಹತ್ರ ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾಡಿಗೆ ವಿಲೇ ಮಾಡ ಅದರಲ್ಲಿ ಸ್ಕ್ರೂಟ್ನಿ ಮಾಡಿ ಯಾರು ಅರ್ಹರಿರ್ತಾರೆ ಬಿ ಪಿ ಎಲ್ ಕೇಳ್ತಾರೆ ಬಿ ಪಿ ಎಲ್ ಕೊಡ್ತೀವಿ ಬಿ ಪಿ ಎಲ್ ಅಲ್ಲದ್ರನ್ನ ಎ ಪಿ ಎಲ್ ಅಲ್ಲಿ ಮತ್ತು ಹೊಸದಾಗಿ ಅರ್ಜಿ ಮಾಡ್ತೀವಿ ಅದು ಎಲ್ಲ ಪರಿಷ್ಕರಣೆ ಆದ ತಕ್ಷಣ ಮತ್ತು ಹೆಲ್ತ್ ವಿಚಾರಕ್ಕೆ ಬಿ ಪಿ ಎಲ್ ಕಾರ್ಡ್ ಹೆಚ್ಚು ಬಳಕೆ ಹೆಲ್ತ್ ಒಂದು ವಿಶೇಷ ವಿಚಾರಕ್ಕೆ ಬೇರೆ ಒಂದು ಕಾರ್ಡ್ನ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ರು ಅದಕ್ಕೆ ವಿಶೇಷವಾಗಿ ಹೆಲ್ತ್ ವಿಷಯಕ್ಕೆ ಯಾವ ಪ್ರಾಬ್ಲಮ್ಮು ಇಲ್ಲ ಅವರು ಅರ್ಜಿ ಹಾಕಿದರೆ ಹೆಲ್ತ್ಗೆ ತಕ್ಷಣ ಕೊಡ್ತಾರೆ ಆಹಾರ ಇದರಲ್ಲಿ ಐದು ಕೆಜಿ ಅಕ್ಕಿಗೆ ಬೆಲೆ ಅಡುಗೆಯನ್ನು ಕೊಡ್ತಾರೆ ಸರ್ಕಾರ ಒಂದು ತೀರ್ಮಾನ ತೆಗೆದುಕೊಂಡಿದೆ ಕೆಲವು ಕಡೆ ಅಕ್ಕಿ ಕಡಿಮೆ ಬೆಳೆಸೋದ್ರಲ್ಲ ಅಕ್ಕಿ ಕಾಳಸನ್ ತೆಗೆ ಹೋಗ್ತಾರೆ ಅನ್ನೋದು ನೂರಕ್ಕೆ ತೊಂಬತ್ತು ಭಾಗ ಜನ ಗ್ರಾಹಕರು ಉಪಯೋಗಿಸೋರು ಏನು ಹೇಳಿದ್ದಾರೆ ಅಂದರೆ ನಮಗೆ ದಾಲು ಮತ್ತು ಎಣ್ಣೆ ಈ ಇವು ಕೊಡೋದರಿಂದ ಉಪ್ಪು ಸಕ್ಕರೆ ಕೊಡೋದರಿಂದ ಮನೆಯಲ್ಲಿ ಕುಟುಂಬ ಎಲ್ಲ ಉಪಯೋಗಿಸಿದೆ ಅದರಲ್ಲಿ ತೊಗರಿಬೇಳೆ ಎಣ್ಣೆ ಸಕ್ಕರೆ ಉಪ್ಪು ಅಂತೇಳಿ ಕೇಳಿದ್ದಾರೆ ಸರ್ಕಾರ ಅದೇ ಹತ್ತು ಕೆ ಜಿ ಅಕ್ಕಿ ಕೊಡೋದ್ರಿಂದ ಹೆಚ್ಚಿಗೆ ಉಪಯೋಗಿಸ್ತಾ ಇಲ್ಲ ಅಂತ ಒಂದು ಒಪಿನಿಯನ್ ಬಂದಿರೋದು ನಮಗೆ ಸರ್ವೇನಲ್ಲಿ ಈಗ ಅದಕ್ಕೆ ಬದಲಾಗಿ ಪೌಷ್ಟಿಕಾಂಶ ಪೌಷ್ಟಿಕ ಆಹಾರವನ್ನು ಕೊಡೋದರಿಂದ ಮನೆಯಲ್ಲಿ ಮಕ್ಕಳು ಮರ ಎಲ್ಲರೂ ಕೂಡ ಊಟ ಮಾಡ್ಬೋದು ಅದಕ್ಕೆ ಎಣ್ಣೆ ಮತ್ತು ತೊಗರಿ ಬೇಳೆ ಸಕ್ಕರೆ ಉಪ ಎಲ್ಲ ಅಂತ ಒಂದು ಚಿಂತನೆ ಮಾಡಿ ಆದಷ್ಟು ಬೇಗ ತೀರ್ಮಾನ ಉಚಿತ ಸಂಪೂರ್ಣ ಉಚಿತ ಎಲ್ಲ ಉಚಿತ ಅಕ್ಕ ಯಾವ ರೀತಿ ಉಚಿತ ಕೊಡ್ತಿದ್ದು ಈ ಇಂದಿರಾ ಕಿಟ್ಟು ಅಂತ ನಾನು ಕರೆದಿದ್ದೀವಿ ಐಂದ್ರಾ ಕೆಟ್ಟು ಕೂಡ ಒಪ್ಪತ್ತಾಗಿ ಕೊಡ್ತೀವಿ ಏನು ಹಾಡೋ ಗೊತ್ತಿಲ್ಲ ಸರ್ ಮತ್ತು ನಿಗಮ ಮಾಡಲಿ ಅಂಚಿಕೆ ವಿಚಾರದಲ್ಲಿ ತಮ್ಮ ಫೆಮ್ಲಿಗರಿಗೆ ಮತ್ತೆ ಅವ್ನು ಮನೆ ಆಗಿರ್ತಕ್ಕಂಥ ಯಾರಿಗೂ ಜಾಸ್ತಿ ಆಗ್ತಾರೆ ಇಲ್ಲಿ ಬಿಡೋಲ್ಲ ಸರ್ ಬಿಟ್ಟು ಬಿಡ್ರಿ ಸಾಕು ಸಾಕು ಎಷ್ಟು ಬೆಳೆ